ನಮಸ್ಕಾರ. ಮೊನ್ನೆ ಸುಪ್ರೀಂ ಕೋರ್ಟ್ ಡೆಲ್ಲಿನಲ್ಲಿ ನಮ್ಮ ಇಂಡಿ ಡಾಗ್ಸ್ ವಿರುದ್ಧ ನೀಡಿರುವಂಥ ತೀರ್ಪಿನ ಬಗ್ಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಈ ಭೂಮಿ ಮನುಷ್ಯನಿಗೆ ಮಾತ್ರ ಸ್ವಂತ ಅಲ್ಲ. ಈ ಭೂಮಿ ಮೇಲಿರೋ ಪ್ರತಿಯೊಂದು ಜೀವಿಗೂ ಬದುಕೋದಕ್ಕೆ ನಮ್ಮಷ್ಟೇ ಹಕ್ಕಿದೆ. ನಮ್ಮ ನೇಚರ್ ಪ್ರತಿಯೊಂದನ್ನು ಒಂದು ಪರ್ಫೆಕ್ಟ್ ಬ್ಯಾಲೆನ್ಸಲ್ಲಿ ಇಡುತ್ತೆ. ಆದರೆ ಮನುಷ್ಯ ತನ್ನ ಸ್ವಾರ್ಥದಿಂದ, ದುರಾಸೆಯಿಂದ, ಶಕ್ತಿ ಪ್ರದರ್ಶನದಿಂದ ಈ ಬ್ಯಾಲೆನ್ಸ್ನೆಲ್ಲ ತಲೆ ಕೆಳಗಾಗೋ ಹಾಗೆ ಮಾಡಿದ್ದಾನೆ. ನಾವು ದಿನನಿತ್ಯ ಮಾಧ್ಯಮದಲ್ಲಿ, ಪೇಪರಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಓದ್ತೀವಿ, ನೋಡ್ತೀವಿ, ಕೇಳ್ತೀವಿ. ಕಾಡು ಪ್ರಾಣಿಗಳಿಂದ, ಅದು ಆನೆನೇ ಆಗಿರ್ಬೋದು, ಚಿರತೆ, ಹುಲಿ, ಕರಡಿ, ಹೀಗೆ ಇಷ್ಟೊಂದು ನಾಶ ಆಯಿತು, ಇಷ್ಟೊಂದು ಹಾನಿ ಆಯಿತು ಅಂತ. ಆದರೆ ಅವುಗಳಿರೋ ಜಾಗನ ನಾವು ಆಕ್ರಮಿಸ್ಕೊಂಡಾಗ ಅವುಗಳು ಎಲ್ಲಿಗೆ ಹೋಗಬೇಕು ಅಂತ ನಾವು ಒಂದು ಸೆಕೆಂಡು ಯೋಚನೆ ಮಾಡೋದಿಲ್ಲ. ಈಗ ನಮ್ಮ ಇಂಡಿ ಡಾಗ್ಸ್ಗಳನ್ನೇ ಪೂರ್ತಿಯಾಗಿ ಎರಾಡಿಕೇಟ್ ಮಾಡಬೇಕು ಅಂತ ಹೊರಟಿದ್ದಾರೆ. ಹಾಗಂತ ನಾಯಿಗಳಿಂದ ಯಾರ್ಯಾರಿಗೆ ನೋವಾಗಿದೆ, ತೊಂದರೆ ಆಗಿದೆ, ಬೇರೆ ಬೇರೆ ರೀತಿ ದುರಂತಗಳಾಗಿದೆ, ಅವ್ರ ಬಗ್ಗೆ ನನಗೆ ಕನ್ಸರ್ನ್ ಇಲ್ಲ ಅಂತಲ್ಲ. ಖಂಡಿತವಾಗ್ಲೂ ಅವ್ರ ನೋವೇನು ಅಂತ ನನಗೆ ಗೊತ್ತು. ಆದರೆ ಆ ಪ್ರಾಬ್ಲಮ್ಗಳನ್ನ ಟ್ಯಾಕಲ್ ಮಾಡಬೇಕಾಗಿರೋದು ಈ ರೀತಿ ಅಲ್ಲ. ನಾವು ಬರೀ ಲಾಪ್ ಸೈಡೆಡ್ ಆಗಿ ನೋಡೋಕ್ಕಾಗಲ್ಲ, ಏಕೆಂದರೆ ನಮ್ಮ ಸೈಡೇನೆ ತುಂಬ ತಪ್ಪುಗಳಿದೆ. ನಿಮ್ಗೊಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ, ನಿಮ್ಗೆಲ್ರಿಗೂ ನೆನಪಿರ್ಬೋದು. ಈಗ ಒಂದು 3-4 ವರ್ಷದ ಹಿಂದೆ ಹೀಗೆ ಯಾರೋ ಕೆಟ್ಟ ಬುದ್ಧಿ ಇದ್ದವರು ನನ್ನ ಗಂಗಮ್ಮನ್ನ ಬೇರೆ ಕಡೆಗೆ ರೀಲೊಕೇಟ್ ಮಾಡಿಬಿಟ್ರು ಅವರ ಸ್ವಾರ್ಥಕ್ಕೋಸ್ಕರ. ಆದರೆ ನಾನು ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಾಗ ನೀವೆಲ್ಲರೂ ನನಗೆ ಸ್ಪಂದಿಸಿ ನನ್ನ ಗಂಗಮ್ಮನ ಹುಡ್ಕೊಟ್ರಿ. And she's back with us ನಾವು. ಒಂದು ಚಿಕ್ಕ ಎಕ್ಸಾಂಪಲ್, ನಮ್ಮ ಗಂಗಮ್ಮ ನಮ್ಮ ಇಡೀ ಬೀದಿನ ಸಿಂಗಲ್ ಹ್ಯಾಂಡೆಡ್ ಆಗಿ ಅವಳೊಬ್ಳೆ ಕಾಯ್ತಾಳೆ. ಯಾವ ಸೆಕ್ಯೂರಿಟಿ ಬೇಡ, ಯಾವ ಬೇರೆ ಥರ CCTV ಅಂಥದ್ದೆಲ್ಲ ಏನೂ ಬೇಕಾಗೇ ಇಲ್ಲ. ಆ್ಯಂಡ್ ಅಷ್ಟೇ ಅಲ್ಲ, ಎಷ್ಟೋ ಜನ ಹೆಣ್ಮಕ್ಳನ್ನ ಅವಳು ಲಿಟ್ರಲಿ ಎವ್ರಿ ಡೇ ಬೆಳಗ್ಗೆ ಮತ್ತು ರಾತ್ರಿ ಅವ್ರ ಮನೆಯಿಂದ ಬಸ್ ಸ್ಟಾಪ್ವರೆಗೂ ಅಥವಾ ಅವ್ರು ಎಲ್ಲಿ ಹೋಗ್ತಾರೋ ಅಲ್ಲಿಗೆ ಎಸ್ಕಾಟ್ ಮಾಡ್ತಾಳೆ. ರಾತ್ರಿ ಅವ್ರು ಬರುವಾಗ ಅವ್ರ ಜೊತೆ ವಾಪಸ್ ಬರ್ತಾಳೆ, ಅವ್ರನ್ನ ಸೇಫಾಗಿ ಮನೆವರೆಗೂ ಬಿಡ್ತಾಳೆ. ಆಲ್ಮೋಸ್ಟ್ ಒಂದು 50 ಜನದವರೆಗೂ she's a personal bodyguard ಅಂತ ಹೇಳ್ಬೋದು. ನಮ್ಮ ದೇಶದಲ್ಲಿ ಸಿಸ್ಟಮೇ ಸರಿ ಇಲ್ಲ, ಬರೀ ಬ್ಯೂರೋಕ್ರಸಿ. ನಾವು ನಮ್ಮ ಟ್ಯಾಕ್ಸ್ ಪೇಯರ್ಸ್ ದುಡ್ಡು ಸ್ವಲ್ಪ ಮಟ್ಟಿಗೆ ಇದಕ್ಕೂ ಹೋಗುತ್ತೆ. ಆದರೆ ಇಲ್ಲಿ ಸ್ಟರ್ಲೈಸೇಷನ್ ಪ್ರೋಗ್ರಾಮ್ ಸರಿಗಿಲ್ಲ, ವ್ಯಾಕ್ಸಿನೇಷನ್ಗಳಾಗಲ್ಲ, ಶೆಲ್ಟರ್ಸ್ಗಳಂತೂ ಇಲ್ವೇ ಇಲ್ಲ. ಇದಕ್ಕೆಲ್ಲದಕ್ಕಿಂತ ಮೀರಿದ್ದು ಇಲ್ಲೀಗಲ್ ಬ್ರೀಡರ್ಸ್ನ ಇವರು ಯಾವುದೇ ರೀತಿ ತಡೆಯೋದೂ ಇಲ್ಲ.
ಇಷ್ಟೊಂದು ತಪ್ಪುಗಳು ತಮ್ಮ ಕಡೆ ಇಟ್ಕೊಂಡು ಈಗ ಈ ಥರ ಒಂದು ರೂಲ್ಸ್ನ ಮಾಡಿದ್ದಾರೆ. ಕಳ್ಳರು, ಕಾಕ್ರು, ಫ್ರಾಡ್ ಮಾಡಿದವರು, ರೇಪಿಸ್ಟ್ಗಳು, ಹೀಗೆ ಬೇರೆ ಬೇರೆ ಎಷ್ಟೊಂದು ಕ್ರೈಮ್ ಮಾಡಿದವರೆಲ್ಲರೂ ವರ್ಷಾನ್ಗಟ್ಲೆಯಿಂದ ಯಾವುದೇ ಪನಿಷ್ಮೆಂಟ್ ಆಗದೆ ಆಚೆ ಕಡೆ ಆರಾಮಾಗಿದ್ದಾರೆ. ಆದರೆ ಈ ಮೂಕ್ ಪ್ರಾಣಿಗಳಿಗೆ ಈಗಲೇ ಇಮಿಡಿಯೇಟಾಗಿ ಪನಿಷ್ಮೆಂಟ್ ಆಗಬೇಕು. ಡಾಗ್ಸ್ ಬಗ್ಗೆ, ಡಾಗ್ ಸೈಕಾಲಜಿ ಬಗ್ಗೆ, ಡಾಗ್ ಆ್ಯಂಡ್ ಹ್ಯೂಮನ್ ರಿಲೇಷನ್ಶಿಪ್ ಬಗ್ಗೆ ತಿಳ್ಕೊಳ್ಳದೆ, ಜೊತೆಗೆ ಈ ರೀತಿ ರೀಲೊಕೇಟ್ ಮಾಡಿದಾಗ ಅದರದ್ದು ಪ್ರೋಸ್ ಆ್ಯಂಡ್ ಕಾನ್ಸ್ ಏನು ಯಾವುದನ್ನು ತಿಳ್ಕೊಂಡಿಲ್ಲ. ಟೋಟಲ್ ಆಗಿ ಎಲ್ಲ ಅನ್ಸೈಂಟಿಫಿಕ್ ಆಗಿ ಇದನ್ನು ಮಾಡ್ತಾ ಇದ್ದಾರೆ. ಅನ್ಫಾರ್ಚುನೇಟ್ಲಿ ನ್ಯಾಯನ ನ್ಯಾಯವಾಗಿ ಎತ್ತಿ ಹಿಡಿಬೇಕಾದವ್ರಿಗೆ ಇದು ಯಾವುದು ಬೇಕಾಗೇ ಇಲ್ಲ. ಲಾಸ್ಟ್ಲಿ ನಿಮ್ಮೆಲ್ಲರಲ್ಲೂ ಇನ್ಕ್ಲೂಡಿಂಗ್ ಮೀಡಿಯಾ ಒಂದೇ ಒಂದು request, please let us not spread hatred, negativity or fear. ಈ ವಿಷಯದಲ್ಲಿ ನ್ಯಾಯಕ್ಕೋಸ್ಕರ ನಾವೆಲ್ಲರೂ ಬಲವಾಗಿ ಒಗ್ಗಟ್ಟಾಗಿ ಒಟ್ಟಿಗೆ ನಿಲ್ಲೋಣ. Thank you. ನಮಸ್ಕಾರ.